ಐಪಿಎಲ್ ಲೀಗ್ನಲ್ಲಿ ಗೆಳೆಯದರೊಂದಿಗೆ ಚಾಂಪಿಯನ್ ಅನ್ನ ವಂದ್ರ ಸಂಭ್ರಮಾಚರಣೆ ದಿನದಂದು ಯಾವುದೇ ಪೂರ್ವ ಆಲೋಚನೆ ಇಲ್ಲದೆ ಭದ್ರತೆ ಇಲ್ಲದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆಚರಣೆ ಮಾಡಲು ಕರೆದು ಅಲ್ಲಿ ಹನ್ನೊಂದು ಜನರ ಅಮಾಯಕ ಜನರ ಸಾಯಿಗೆ ಕಾರಣಕರ್ತರಾದ ಕಾರಣ ಅದನ್ನ ಪ್ರತಿಭಟಿಸಿ ನೇತೃತ್ವವನ್ನು ವಹಿಸಿದಂತ ಮಂಡಲ ಅಧ್ಯಕ್ಷರಾದಂತಹ ಬಸವರಾಜ್ ಮುಳಗೊಂಡವರಿಗೂ ಹಾಗೂ ನಮ್ಮ ಜನಪ್ರಿಯ ಹಿಂದಿನ ಶಾಸಕರಾದಂತೆ ಸನ್ಮಾನ್ಯ ಶ್ರೀ ವೀರಂಗ ಚರಂಗ್ ಸಾಹೇಬ್ರಿಗೂ ಹಾಗೂ ಆಗಮಿಸಿದ ಎಲ್ಲ ಹಿರಿಯರಿಗೂ ಮತ್ತು ನಗರಸಭೆ ಬಯಸ್ತಾ ಇದ್ದೇನೆ ಈ ಒಂದು ಪ್ರತಿಭಟನೆಯ ಉದ್ದೇಶಿಸಿ ನಮ್ಮ ಸಂತೋಷ್ ಜೋಶಿಯವರು ಎಲ್ಲರಿಗೂ ನಮಸ್ಕಾರ ಇವತ್ತಿನ ಈ ದಿನ ನಮಗೆ ಎಲ್ಲರಿಗೂ ಖುಷಿ ತರಬೇಕಾಗಿತ್ತು ಆದರೆ ಬೆಂಗಳೂರದಲ್ಲಿ ಅಂತ ಹೇಳಿ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ ಉಳಿದಂತ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳೋ ಪ್ರಯತ್ನ ಮಾಡ್ಯಾರ ಇದು ಯಾರು ಮಾಡಂದ್ರು ಗೆದ್ದು ಒಂದ್ ಎರಡು ದಿನ ಮೂರು ದಿನ ಆದ್ಮೇಲೆ ಸರಿಯಾದ ತಯಾರಿ ಮಾಡಿಕೊಂಡು ವಿಧಾನಸೌಧ ಖರ್ಚು ಬದಲಾಗಿ ಆ ಸ್ಟೇಡಿಯಂದಲ್ಲಿನ ಅವರಿಗೆ ಸವಾ ಸನ್ಮಾನದ ಕಾರ್ಯಕ್ರಮ ಹಮ್ಮಿಕೊಂಡು ಎಷ್ಟು ಪಾಸ್ ಕೊಡಬೇಕು ಪೊಲೀಸರಿಗೆ ಮುಂಚಿತವಾಗಿ ಹೇಳಿ ಪೊಲೀಸ್ ರಿಪೋರ್ಟ್ ತೊಗೊಂಡು ಅದನ್ನೆಲ್ಲ ಮಾಡೋದು ಬಿಟ್ಟು ಏನೋ ಒಂದು ತರಾತುರಿ ಒಳಗೆ ಭಾರಿ ದೊಡ್ಡ ಕ್ರಾಂತಿ ಇವರೇ ಹೋಗಿ ಕ್ರಿಕೆಟ್ ಆಡಿದವ್ರ ಕತೆ ಇವರೇ ಹೋಗಿ ಕ್ರಿಕೆಟ್ ಆಡಿ ಗೆದ್ದು ಬದ್ದವ್ರ ಗತೆ ಅದನ್ನು ಮಾಡಿ ಹನ್ನೊಂದು ಜನ ಸತ್ತಾರ ಅಲ್ಲ ಸಣ್ಣ ಸಣ್ಣ ಮಕ್ಕಳು ಅವ್ರ ತಂದೆ ತಾಯಿಗಳ ಗತಿಯನ್ನು ನೀವು ನೋಡ್ತೀರಿ ಟಿ ವಿನಲ್ಲಿ ಅದಲ್ಲದ ಇನ್ನೂ ಭಾಳ ಜನ ಸೀರಿಯಸ್ ಅದ ಕಾಲು ತುಳುತಕ್ಕೆ ಒಳಗಾಗಿ ಸೀರಿಯಸ್ ಅದಾರ ಮತ್ತು ಭಾಳ ಜನರಿಗೆ ಎಲ್ಲವೂ ಅವರು ತುಳಿದು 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 ನಿನ್ನೊಬ್ರದ್ದು ಆಪ್ರೇಷನ್ ಇತ್ತು ನಾವು ಫೋನ್ ಮಾಡಿದ್ದೆ ನಮ್ಮ ಇಲ್ಲೇ ಮಾಡಿ ಅಂತೇಳಿ ಫುಡ್ ಅಷ್ಟಂತೆ ಫುಡ್ ಡಿ ಸಿ ಇದ್ರು ಅವ್ರ ಮಗ ಅವನಿಗೆ ಕಾಲು ಕೈ ಜೊತಾಡೆ ಕಾಲು ಎರಡು ಜೊತಾಡೆ ಕತ್ತಿಬಿಟ್ಟವನು ಆನ ಮನೆಗೆ ತೊಳ್ದಾನೆ ಈಗ ಅವ್ನು ನಿನ್ನೆ ಆಪ್ರೇಷನಿಗೆ ತೊಗೊಂಡೋಗಿದ್ರು ಅವ್ರ ಗತಿ ಏನು ಇನ್ನು ಎಷ್ಟು ಜನ ಸೀರಿಯಸ್ ಇದ್ದವ್ರ ಗತಿ ಏನು ಇವೆಲ್ಲ ನೋಡಿದ್ರೆ ಈ ರಾಜ್ಯ ಸರ್ಕಾರಕ್ಕೆ ಏನು ಮಾನ ಮರ್ಯಾದೆ ಇದ್ದಂಗೆ ಕಾಣೋದಿಲ್ಲ ಬರೀ ಭಾಗ್ಯ ಭಾಗ್ಯಕೊಂಡು ಕ್ರೆಡಿಟ್ ತಗೊಳ್ಳೋದು ಇಂಥವು ಮಾಡಿ ಕ್ರೆಡಿಟ್ ತಗೊಳ್ಳೋದು ಬರೀ ಪ್ರಚಾರಕ್ಕೆ ಬಿಟ್ಟಾರೆ ದಿನ ಪೇಪರ್ ಹೋದ್ರಿ ಎರಡು ಪೇಜ್ ಮೂರು ಪೇಜ್ ಇವರು ಇವರು ಅಡ್ವರ್ಟೈಸೇ ಇರ್ತತಿ ಒಂದು ಆರ್ ಟಿ ಐದೊಳಗೆ ಹಾಕಿ ತೆಗಿಬೇಕು ಇವರು ಎಷ್ಟು ಕೋಟಿ ಪ್ರಚಾರ ಖರ್ಚು ಮಾಡ್ಯಾರ ಹೇಳಿ ಇದು ಒಳ್ಳೆಯ ಸ ನಡವಳಿಕೆ ಅಲ್ಲ ಸರ್ಕಾರ ನಡೆಸುವಂಥ ರೀತಿನೂ ಅಲ್ಲ ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮಂತ್ರಿಗಳು ರಾಜೀನಾಮೆ ಕೊಟ್ಟು ಆದರೆ ಪಶ್ಚಾತ್ತಾಪ ಪಡಬೇಕು ಹೇಳಿ ನಮ್ಮ ಪಕ್ಷದ ವತಿಯಿಂದ ಭಾಳಷ್ಟು ತರಾತುರಿಯಲ್ಲಿ ಇವತ್ತು ಮೆಸೇಜ್ ಬಂತು ಇವತ್ತೆಲ್ಲರೂ ಇದ್ದಷ್ಟು ಜನ ಸೇರಿಕೊಂಡು ಇವತ್ತು ಪ್ರತಿಭಟನೆ ಮಾಡಬೇಕು ಅಂಥೇಳಿ ಆ ಪ್ರಕಾರ ನಾವು ಪ್ರತಿಭಟನೆಯನ್ನು ಮಾಡಿದ್ದೀವಿ ಇದು ಮೀಡಿಯಾದ ಮುಖಾಂತರ ಎಲ್ಲರಿಗೂ ಗೊತ್ತೂ ಆಗುತ್ತೆ ಆದರೆ ಇವರು ಚರ್ಮ ತಪ್ಪಿದ್ದಂಥ ಸರ್ಕಾರ ಇವರೇನು ರಾಜೀನಾಮೆ ಕೊಟ್ಟು ಹೋಗೋ ಬಗ್ಗೆ ಅಲ್ಲ ಇನ್ನೂ ಏನೇನು ಕ ಮಾಡಿ ಹೋಗ್ತಾರೋ ಎಷ್ಟು ಅನಾಹುತಗಳನ್ನು ಮಾಡಿ ಹೋಗ್ತಾರೋ ಗೊತ್ತಿಲ್ಲ ಆ ನಿಟ್ಟಿನಲ್ಲಿ ಇವರಿಗೆ ರಾಜೀನಾಮೆ ಕೊಡಬೇಕಂತೇಳಿ ಒತ್ತಾಯ ಮಾಡಿ நான் பிரதிபனையில் பாகவகி அந்த நமக்கு டிசிம் பர்னேஷ் டிசிம் சிவக்குமார் அவங்க सरकार के अमायक साल के कार्यकर्ता कांग्रेस सरकार केमारे गृह सचिव परमेश्वरवे राज्य ऐट कांग्रेस सरकार के नीति कांग्रेस भारत माता की भारत माता की ಭಾರತೀಯ ಜನತಾ ಪಕ್ಷ ದಿನ ಹದಿನೇಳು ವರ್ಷದಿಂದ ಈ ಆರ್ ಸಿ ಬಿ ನಾವು ಗೆದ್ದಿರಲಿಲ್ಲ ಆದರೆ ಅಹಮದಾಬಾದ್ನಲ್ಲಿ ನಡೆದಂಥ ಈ ಕ್ರಿಕೆಟ್ನಲ್ಲಿ ಗೆದ್ದು ಪಡುವಂಥ ಈ ಸಂದರ್ಭದಲ್ಲಿ ತರಾತುರಿಯಲ್ಲಿ ಐದನೇ ತ ಮೂರನೇ ತಾರೀಕಿಗೆನೂ ಪಂದ್ಯ ಆಗ್ಯದ ಮೂರು ಗಂಟೆಗೆ ನಾಲ್ಕನೇ ತಾರೀಕಿಗೆ ಬೆಳಕಾನೆ ಅದು ಹನ್ನೊಂದರ ನಂತರ ರಾತ್ರಿ ಮೂರನೇ ಮಟ್ಟ ಆಗ್ಯದ ನಾಲ್ಕನೇ ತಾರೀಕು ಬೆಳಿಗ್ಗೆ ನಾಲ್ಕನೇ ತಾರೀಕಿಗೆ ವಿಜಯೋತ್ಸವ ಇಟ್ಟಾರೆ ವಿಧಾನಸೌಧದಲ್ಲಿ ಎದುರಿಗೆ ಒಂದು ಲಕ್ಷ ಜನ ಕೂಡ ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಎರಡು ಲಕ್ಷ ಅದನ್ನ ಸರಿಯಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಸಮಾಲೋಚನೆ ಮಾಡಬೇಕು ಸರಿಯಾದ ರೀತಿಯಿಂದ ವ್ಯವಸ್ಥೆ ಮಾಡಲಾರ್ದಕ್ಕ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇಪ್ಪತ್ತೊಂದು ಗೇಟ್ಗಳನ್ನು ಕೀಳಿ ಹಾಕ್ಯಾರ ಒಂದು ಗೇಟ್ ತೆಗೆದಿದ್ರು ಜನ ಹೋಗಿದ್ರು ಸುಮ್ಮನೆ ಎರಡನೇನು ಮೂರು ಗೇಟ್ ತೆಗ್ದಾರೆ ವಿಧಾನಸೌಧದ ಎದುರಿಗೆ ಹೈಕೋರ್ಟ್ ಮೇಲೆ ಮತ್ತೊಂದ್ರ ಕಡೆ ಎಲ್ಲ ಬಿಲ್ಡಿಂಗ್ ಮೇಲೆ ಜನ ಹತ್ಯಾರ ಮತ್ತು ಇವರೇನು ಮಾಡ್ತಿದ್ರು ಅರ್ಥ ಆಗಲಿಲ್ಲ ಆದ್ರೆ ತಮ್ಮ ವೈಫಲ್ಯವನ್ನು ಮುಚ್ಕೊಳ್ಳೋದಕ್ಕೆ ಹಿರಿಯ ಒಳ್ಳೆಯ ಅಧಿಕಾರಿಗಳಮ್ಮ ಬಿ ಅವರು ಬೆಂಗಳೂರು ನಗರ ಪೊಲೀಸ್ ಕಮಿಷನರು ಇವತ್ತು ವಿಚಿತ್ರ ಅಂದ್ರೆ ಒಬ್ಬ ಪೊಲೀಸ್ ಯಾವುದದು ಯಾಕೆ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ನಮ್ಮ ನಮ್ಮದೇನು ತಪ್ಪ ಇಲ್ಲ ದಯಾನಂದ ಅವ್ರದ್ದು ಏನು ತಪ್ಪು ಇಲ್ಲ ಅವ್ರು ಬ್ಯಾಡಂದ್ರೂ ನೀವು ಮಾಡಿರಿ ಹೇಳಿ ಅವ ರಾಜಭವನದ ಮುಂದೆ ಸತ್ಯಾಗ್ರಹ ಮಾಡ್ಯಾರ ಆಳುವ ಪಕ್ಷದ ಸರ್ಕಾರದ ಪ್ರತಿನಿಧಿಯಾಗಿ ಅವರ ಪೊಲೀಸರ ಧೈರ್ಯ ಮೆಚ್ಚುಕೊಳ್ಳುವಂಥದ್ದು ಇವರು ನೀವು ಮಾಡ್ಬೇಕಂಗೆ ತುಂಬ ನಿಂತಿರ್ತಿರಲಿಲ್ಲ ಭಾಳ ಚಲೋ ಆಫೀಸರ್ ಅವರು ಬಿ ಅವ್ರು ನಮ್ಗೆ ಸರ್ಕಾರ ಇದ್ದಾಗ ಇಂಟೆಲಿಜೆನ್ಸ್ ಅಷ್ಟರೊಳಗೆ ಹೇಮಂತ್ ನಿಂಬಾಳ್ಕರ್ನ ಸಸ್ಪೆಂಡ್ ಮಾಡಿಲ್ಲ ವರ್ಗಾವಣೆ ಮಾಡ್ಯಾರ ಯಾಕಂದ್ರೆ ಅವ್ರ ಕುಟುಂಬ ಎಮ್ ಎಲ್ ಎ ಇದ್ದರು ಈಗ ಅದರ ಇಲ್ಲಿ ಗೊತ್ತಿಲ್ಲ